Akashvani Karnataka brain health initiative Kabhi Kabhi Karnataka ಮೆದುಳು ಆರೋಗ್ಯ ಉಪಕ್ರಮ ಕುರಿತ ಪ್ರಾಯೋಜಿತ ಸರಣಿ. ಈ ಸರಣಿಯ ಪ್ರಾಯೋಜಕರು ಕರ್ನಾಟಕ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಸಹಯೋಗ ಬೆಂಗಳೂರು ನಿಮ್ಹಾನ್ಸ್ ಸಂಸ್ಥೆ. ಕೇಳಿ Karnataka brain health initiative Kabhi.
ಶ್ರೋತೃಗಳೇ ನಮಸ್ಕಾರ. ಕಭಿ ಸರಣಿ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಮ್ಮ ಜೊತೆ ಇದ್ದಾರೆ doctor B K Yamini, professor, department of speech pathology ಮತ್ತು ಆಡಿಯೋಲಜಿ, ನಿಮ್ಹಾನ್ಸ್, ಬೆಂಗಳೂರು. ಡಾಕ್ಟರ್ ನಮಸ್ಕಾರ, ಕಭಿ ಸರಣಿಗೆ ಸ್ವಾಗತ.
ನಮಸ್ಕಾರ.
ಕಳೆದ ನಮ್ಮ ಈ ಸಂಚಿಕೆಯಲ್ಲಿ ಈ ಮಾತಿನಲ್ಲಿ ಉಂಟಾಗುವ ತೊಂದರೆಗಳ ಬಗ್ಗೆ ಸಾಕಷ್ಟು ವಿವರವಾಗಿ ತಿಳಿಸಿದ್ದೀರಾ. ಸರಿಯಾದ ರೀತಿಯ ಚಿಕಿತ್ಸೆಯನ್ನು ಕೊಟ್ಟರೆ ಇದಕ್ಕೆ ಪರಿಹಾರ ಸಿಗುತ್ತೆ ಅನ್ನುವಂತಹ ಭರವಸೆಯನ್ನು ಕೂಡ ನೀವು ಕೊಟ್ಟಿದ್ದೀರಾ. ಹಾಗಾಗಿ ನಮ್ಮ ಕೇಳುಗರು ಇವತ್ತು ನಿಮ್ಮ ಮಾತನ್ನ ಕೇಳೋದಕ್ಕೆ ಕಾತರದಿಂದ ಇದ್ದಾರೆ. ಹೇಳಿ, ಈಗ ಯಾವುದೇ ಒಂದು ಮಗುವಿಗೆ ಮಾತನಾಡುವ ತೊಂದರೆ ಬಂದ್ರೆ ಆರಂಭದಲ್ಲಿ ಮುದ್ ಮುದ್ದಾಗಿ ಮಾತಾಡ್ತಾ ಇರ್ತಾರೆ. ಹೀಗೆ ಮಾತಾಡೋದು ಮಗು ಅಂತ ಬಿಟ್ಬಿಟ್ರೆ ಅದು ಮುಂದೆ ದೊಡ್ಡವನಾದ್ಮೇಲೂ ಹಾಗೆ ಮಾತಾಡೋಕ್ ಶುರು ಮಾಡ್ಬಿಡುತ್ತೆ. ಅದು ಕೂಡ ಒಂದು ತೊಂದರೆ ಅಲ್ವೇ?
ಹೌದು ಹೌದು, ಖಂಡಿತ ಖಂಡಿತ.
ಆಹಾ, ಇಂತಹ ತೊಂದರೆಗೆಲ್ಲ ಯಾವ ರೀತಿ ಪರಿಹಾರವನ್ನ ಕೊಡ್ತೀರಾ ನೀವು?
ಈಗ ಮುದ್ದು ಮುದ್ದಾಗಿ ಮಾತಾಡೋದು ಅನ್ನೋದು ಏನಾಗತ್ತೆ ಅಂದ್ರೆ ಉಚ್ಚಾರಣೆಯಲ್ಲಿ ತೊಂದರೆ ಸಸ್ಟೈನ್ ಆಗತ್ತೆ. ಚಪ್ಲಿಗೆ ತಪ್ಲಿ ಅಂತ ಹೇಳುತ್ತೆ, ಲಾರಿಗೆ ಲಾಲಿ ಅಂತ ಹೇಳ್ತಾ ಇದೆ, ಓ ಎಷ್ಟು ಚೆನ್ನಾಗಿ ಹೇಳ್ತಾ ಇದೆ ಆ ಮಗು, ಬಿಟ್ಬಿಡ್ತೇವೆ. ಬಟ್ ಅದನ್ನ ಬಿಡಬಾರ್ದು. ನೀವು ಡೈರೆಕ್ಟ್ ಆಗಿ ಸುಮ್ನೆ ನೀನು ಚಪ್ಲಿಗೆ ಚಾ ಹೇಳು ಕರೆಕ್ಟ್ ಆಗಿ ಅಂತ ನೀವು ಹೇಳ್ತಾ ಇದ್ರೆ ಆ ಮಗುಗೆ ಅರ್ಥ ಆಗದೆ ಇರ್ಬೋದು. ಕೆಲವು ಟೆಕ್ನಿಕ್ಸ್ಗಳಿರುತ್ತೆ. ಆ ಮಗುಗೆ ಫಸ್ಟ್ ಕೇಳಿಸತ್ತಾ ಇಲ್ವಾ, ವ್ಯತ್ಯಾಸಗಳು ಗೊತ್ತಿದ್ಯಾ ಆ ಶಬ್ದಗಳಲ್ಲಿ, ಟ್ರೀಟ್ಮೆಂಟ್ ಅಲ್ಲಿ ಇದೆಲ್ಲ ಬರುತ್ತೆ. ಒಂದೆರಡು ಪದದಲ್ಲಿ ಚೆನ್ನಾಗಿ ಹೇಳ್ಬಿಟ್ಟು ಅದು ಸರಿಯ ಸಾಧ್ಯನಾ ಇಲ್ಲ. ನಾವು ಒಂದ್ ನಿಮಿಷಕ್ಕೆ ಎಷ್ಟು ಪದ ಮಾತಾಡ್ತೀವಿ, ಒಂದು ನೂರು ಪದ ವ್ಯಕ್ತಿ ಮಾತಾಡ್ತಾರೆ. ಸೊ ಹಾಗಾಗಿ ಅಷ್ಟು ಪದದಲ್ಲೂ ಆ ಒಂದು ಚಾನೋ ತಾನೋ ರಾನೋ ಬಂದಾಗ ಅದು ಕರೆಕ್ಟಾಗಿ ಉಚ್ಚಾರಣೆ ಬರಲೇಬೇಕಾಗತ್ತೆ. ಸೊ ಅಷ್ಟು ಮಟ್ಟ ತನಕ ನಾವು ಆ ಮಗುನ ತಗೊಂಡು ಹೋಗ್ಬೇಕು ಇಂಪ್ರೂವ್ಮೆಂಟ್ ಅಲ್ಲಿ.
ಈಗ ತಾನೇ ತಾವು ಹೇಳಿದ್ರಿ, ಮಾತು ಸರಿಯಾಗಿ ಬರೋದಿಲ್ಲ ಅಂತಂದ್ರೆ ಕಿವಿಯನ್ನ ಪರೀಕ್ಷೆ ಮಾಡ್ಬೇಕಾಗತ್ತೆ ಅಂತ ಅನ್ಬಿಟ್ಟು. ಕೇಳಿಸದೇ ಇದ್ರೆ ನಿಜವಾಗ್ಲೂ ಯಾರಿಗೂ ಮಾತಾಡೋಕ್ ಸಾಧ್ಯನೇ ಇಲ್ಲ. ಕೇಳೋದು ಬಹಳ ಮುಖ್ಯವಾಗುತ್ತೆ ಮಾತಾಡ್ಬೇಕು ಅಂತಂದ್ರೆ. ಇವೆರಡು ಜೊತೆ ಜೊತೆಗೆ ಹೋಗುತ್ತೆ, ಬಾಯಿ ಮತ್ತು ಕಿವಿ.
ಹೌದು ಹೌದು. ಆದ್ರೆ ಕಿವಿ ನಮಗೆ ಗೊತ್ತಾಗಲ್ಲ, ಕಾಣದೇ ಇರೋ ಅಂತ ಒಂದು ತೊಂದರೆ ಅದು.
ಅದು ತಡವಾಗುತ್ತೆ.
ಸೊ ಕೇಳಿಸೋದು ಹೌದು. ಹಾಗಾಗಿ ಪರೀಕ್ಷೆ ಮಾಡ್ಲೇಬೇಕು. ಕಿವಿ ಸೋರ್ತಾ ಇದ್ರೆ ಅದಕ್ಕೆ ಮಾತ್ರೆಗಳು ಇದೆ, ಅದನ್ನ ತಗೋಬೇಕು ಅವರು. ಕಿವಿ ಕೇಳಿಸೋದಿಲ್ಲ, ಸೊ ಅದಕ್ಕೆ ಯಾವ ರೀತಿ ಮಾತ್ರೆಗಳು ಇಲ್ಲ ಅಂದಾಗ ಆ ಮಕ್ಕಳಿಗೆ ಶ್ರವಣೋಪಕರಣ ಅಥವಾ ನೆಕ್ಸ್ಟ್ ಲೆವೆಲ್ ಅಲ್ಲಿ ಸರ್ಜರಿ ಮಾಡಿ ಕಾಕ್ಲಿಯರ್ ಇಂಪ್ಲಾಂಟ್ ಹಾಕಿ ಟ್ರೈನಿಂಗ್ ಕೊಡ್ಬೇಕು. ಸುಮ್ನೆ ಒಂದು ಶ್ರವಣೋಪಕರಣ ಕಿವಿಗೆ ಹಾಕ್ಬಿಟ್ರೆ ಆ ಮಗುಗೆ ಮಾತು ಬಂದ್ಬಿಡತ್ತೆ ಅನ್ನೋದು ಅದು ತಪ್ಪು. ಟ್ರೈನಿಂಗ್ ಕೊಡೋದು ಮುಖ್ಯ. ಯಾಕಂದ್ರೆ ಆ ಮಗುಗೆ ಗೊತ್ತಿಲ್ಲ, ಹಿಯರಿಂಗ್ ಏಡ್ ಹಾಕೊಂಡ್ ಮೇಲೆ ಕಿವಿ ಮೇಲೆ ಬಿದ್ದಿರತ್ತೆ ಆ ಮಗುಗೆ. ಪ್ರತಿಯೊಂದು ಪದಾನು ಅರ್ಥ ಮಾಡಿಸ್ಬೇಕಾಗತ್ತೆ. ಸೊ ಟ್ರೈನಿಂಗ್ ಸಾಕಷ್ಟು.
ಹಾಗಾಗಿ ಮಕ್ಕಳಿಗೆ ಹುಟ್ಟಿದ ಕೂಡಲೇ ಒಂದ ಐದಾರು ತಿಂಗಳ ಆದ ತಕ್ಷಣ ಮಗುಗೆ ಕಿವಿ ಕೇಳುತ್ತಾ ಪರೀಕ್ಷೆ ಮಾಡಿ ನೋಡಿ, ಸದ್ದು ಮಾಡದ ಕಡೆ ತಿರುಗಿ ನೋಡುತ್ತಾ ಅದನ್ನ ನೋಡಿ ಅಂತನ್ಬಿಟ್ಟು ಎಲ್ಲ ವೈದ್ಯರು ಹೇಳ್ತಾ ಇರ್ತಾರೆ. ಇದನ್ನ ಪ್ರತಿಯೊಬ್ಬ ತಾಯಿ ಕೂಡ ಗಮನಿಸಬೇಕಾಗತ್ತೆ.
ಹೌದು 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 ಹೌದು. ಆಕ್ಚುಲಿ ಈ ನಿಯೋನೇಟಲ್ ಹಿಯರಿಂಗ್ ಸ್ಕ್ರೀನಿಂಗ್ ಅಂತ ಸುಮಾರು ಎಲ್ಲ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ಅಲ್ಲೂ ಇದೆ. ಅವ್ರ ಹತ್ರ ಕರ್ಕೊಂಡು ಹೋದ್ರೆ ಅದರಲ್ಲೂ ಶ್ರವಣ ತಜ್ಞರು <clears throat> audiologist ಇದ್ದಾರೆ. ಸೊ ಅವರು ಖಂಡಿತ ಅದನ್ನ ಐಡೆಂಟಿಫೈ ಮಾಡಿ ಮಗುಗೆ ಕಿವಿ ಕೇಳಿಸತ್ತಾ ಇಲ್ವಾ, ಅವ್ರ ಹತ್ರ ಇನ್ಸ್ಟ್ರೂಮೆಂಟ್ಸು ಇದೆ, ಅದನ್ನ ಇಟ್ಕೊಂಡು ಅವರು ಡಯಾಗ್ನೋಸ್ ಮಾಡಿ ಅವ್ರು ಸಜೆಸ್ಟ್ ಮಾಡ್ತಾರೆ ಏನ್ ಮಾಡ್ಬೇಕು ಅನ್ನೋದನ್ನ.
ಈ ತರಹದ ತೊಂದರೆ ಇರುವಂತಹ ಮಕ್ಕಳಿಗೆ ನಿಮ್ಮ ಬ್ರೇನ್ health ಕ್ಲಿನಿಕ್ ಕಭಿ ಇಲ್ಲಿ ಏನಾದರೂ ಪ್ರಾಥಮಿಕ ಪರೀಕ್ಷೆಯನ್ನ ಮಾಡ್ತೀರಾ?
ಕಭಿನಲ್ಲಿ ಈ ಆಡಿಯಾಲಜಿಸ್ಟ್ ಮತ್ತೆ ಸ್ಪೀಚ್ ಲ್ಯಾಂಗ್ವೇಜ್ ಪೆಥಾಲಜಿಸ್ಟ್ ಇದಾರಲ್ಲ, ಅವರು ಬರೀ ಸ್ಕ್ರೀನ್ ಮಾಡ್ತಾರೆ. ಕಭಿನಲ್ಲಿ ಹೆಚ್ಚಾಗಿ ನರಮಂಡಲದ ತೊಂದರೆ ಆಗಿ ನಂತರ, ಸೊ ಇವಾಗ ಹಾಗೆ ನೋಡಕ್ ಹೋದ್ರೆ ಈಗ ಕಿವಿ ನರದಲ್ಲಿ ಒಂದು ತೊಂದರೆ ಇದೆ, ಆಡಿಟರಿ ನ್ಯೂರೋಪತಿ ಅಂತ. ಇದಕ್ಕೂ ಸಹ ನಾವು ಬೇರೆ ಕಡೆ ಕಳಿಸ್ತೀವಿ. ಕಭಿ ಕ್ಲಿನಿಕ್ ಇಂದ ಬೇರೆ ಕಡೆ, ಅಲ್ಲಿ ಪಕ್ಕದಲ್ಲೇ ಅಲ್ಲಿ ಆಡಿಯಾಲಜಿಸ್ಟ್ ಇದ್ದಾರೆ, ಅವರು ಅದನ್ನೆಲ್ಲ ಪರೀಕ್ಷೆ ಮಾಡಿ ಮುಂದೆ ಏನ್ ಮಾಡ್ಬೇಕು ಅಂತ ಹೇಳ್ತಾರೆ. ಕಭಿ ಕ್ಲಿನಿಕ್ ಅಲ್ಲಿ ಹೆಚ್ಚಾಗಿ ಮಾತು ಬರ್ದೇ ಇರೋದಕ್ಕೆ ಮಕ್ಕಳಲ್ಲೇ ಇರ್ಲಿ ಅಥವಾ ದೊಡ್ಡವರಲ್ಲೇ ಇರ್ಲಿ, ಸೊ ಅದಕ್ಕೆ ಪರೀಕ್ಷೆ ಜಾಸ್ತಿ ಮಾಡೋದು.
ಅಕ್ಟೋಬರ್ ಇಪ್ಪತ್ತೊಂಬತ್ತು ವಿಶ್ವ ಪಾರ್ಶ್ವವಾಯು ದಿನವನ್ನು ಕೂಡ ಆಚರಿಸಲಾಗ್ತಾ ಇದೆ. ಈ ಸಂದರ್ಭದಲ್ಲೇ ನಾವು ಈ ಬಗ್ಗೆ ಕೂಡ ಮಾತಾಡೋಣ. ಪಾರ್ಶ್ವವಾಯು ಬಡಿದಾಗ ಸಾಮಾನ್ಯವಾಗಿ ಮಾತು ಕೂಡ ತೊಂದರೆ ಆಗುತ್ತೆ ಅಂತ ತಾವು ಕಳೆದ ಬಾರಿ ಹೇಳ್ತಾ ಇದ್ರಿ. ಪಾರ್ಶ್ವವಾಯು ಬಡಿದ ನಂತರ ಎಷ್ಟು ದಿನಕ್ಕೆ ಅವ್ರಿಗೆ ಈ ಮಾತಿನ ತೊಂದರೆಗೆ ಚಿಕಿತ್ಸೆಯನ್ನ ಕೊಡಬೇಕಾಗತ್ತೆ?
ಹಾ, ಇದು ತುಂಬಾ ಒಳ್ಳೆಯ ಪ್ರಶ್ನೆ. ಸೊ ಇವಾಗ ಸಾಮಾನ್ಯವಾಗಿ ಒಂದು ವ್ಯಕ್ತಿ ಚೆನ್ನಾಗಿ ಮಾತಾಡ್ತಾ ಇರೋರಿಗೆ ಮಾತು ಟೋಟಲ್ ನಿಂತೋಗುತ್ತೆ, ವಾಕ್ ಸ್ತಂಭನ ಆಗುತ್ತೆ. ಭಾರತದಲ್ಲಂತೂ ನಾವು ಎರಡು ಮೂರು ಭಾಷೆ ಮಾತಾಡ್ತೀವಿ. ಅಂದ್ರೆ ನಮ್ಮ ಮಾತೃಭಾಷೆ ಒಂದು, ಓದು ಬರಹ ಕಲ್ತಿದ್ದು ಇನ್ನೊಂದು ಭಾಷೆ ಇರ್ಬೋದು. ಸೊ ಹೀಗಾಗಿ ಒಂದು ಎರಡು ಭಾಷೆನಾದ್ರೂ ಮಿನಿಮಮ್ ಇರ್ಬೋದು ಇವಾಗ ನಮ್ಮ ದೇಶದಲ್ಲಿ.
ಖಂಡಿತ ಖಂಡಿತ
ಸೊ ಪ್ರತಿಯೊಂದು ಭಾಷೆನಲ್ಲೂ ಅವ್ರಿಗೆ ಎಷ್ಟು ಮಟ್ಟಿಗೆ ಅರ್ಥ ಆಗುತ್ತೆ, ಎಷ್ಟು ಮಟ್ಟಿಗೆ ಮಾತಾಡ್ತಾರೆ, ಪ್ರತಿಯೊಂದು ಭಾಷೆಯಲ್ಲಿ ಪರೀಕ್ಷೆ ಮಾಡ್ತೀವಿ. ಫ್ಯಾಮಿಲಿ ಮೆಂಬರ್ಸ್ ಹೇಳ್ಬೇಕು ನಮ್ಗೆ ಅವ್ರಿಗೆ ಎಷ್ಟು ಭಾಷೆ ಗೊತ್ತು ಅನ್ನೋದನ್ನ. ವ್ಯಕ್ತಿಯಿಂದ ನಾವು ತಿಳ್ಕೊಳಕ್ ಆಗೋದಿಲ್ಲ.
ಖಂಡಿತ.
ಸೊ ಹಾಗಾಗಿ ಸಾಕಷ್ಟು ಇನ್ಫಾರ್ಮೇಶನ್ ತಗೊಂಡ ನಂತರ ಪರೀಕ್ಷೆ ಮಾಡಿ ಸಾಮಾನ್ಯವಾಗಿ ಇದರಲ್ಲಿ ರಿಕವರಿ ಪ್ರಾಸೆಸ್ ಅಂತ ಹೇಳ್ತೇವೆ. ಎರಡು ಭಾಷೆನಲ್ಲೂ ಇವಾಗ ಒಂದೇ ತರ ರಿಕವರಿ ಆಗತ್ತೆ ಅನ್ನೋದು ಏನೂ ಇಲ್ಲ. ಸೊ ಕೆಲವರಿಗೆ ಎರಡು ಮೂರು ತಿಂಗಳು ಬೇಕಾಗ್ಬೋದು, ಹಾ
ಅಂದ್ರೆ ಈ ಈ ವಾಕ್ಸ್ತಂಭನ ಆದಾಗ ಒಂದು ಭಾಷೆಯನ್ನ ಅವರು ಬೇಗ ಗ್ರಹಿಸಕ್ಕೆ ಶುರು ಮಾಡ್ತಾರೆ, ಇನ್ನೊಂದು ಭಾಷೆ ಗ್ರಹಿಸಕ್ಕಾಗದೇ ಇರಬಹುದು ಅಂತೀರಾ ಹಾಗಿದ್ರೆ?
ಕೆಲವು ಸಲ ಆಗ್ಬೋದು, ಅಥವಾ ಕೆಲವು ಸಲ ಎರಡು ಭಾಷೆ ಒಟ್ಟಿಗೇನೆ ಗ್ರಹಿಸ್ತಾರೆ ಕರೆಕ್ಟಾಗಿ.
ಆಹಾ.
ಹೆಚ್ಚಾಗಿ ಉಪಯೋಗಿಸೋ ಭಾಷೆ ಯಾವುದು ಅದರಲ್ಲಿ ನಾವು ಮಾತಾಡಿದ್ರೆ ಅವ್ರ ಜೊತೆಗೆ ಅದರಲ್ಲಿ ಅವ್ರಿಗೆ ಬೇಗ ಅರ್ಥ ಆಗುತ್ತೆ.
ಈಗ ಪಾರ್ಶ್ವವಾಯು ಬಂದಂತಹ ವ್ಯಕ್ತಿಯನ್ನ ನಿಮ್ಮ ಕಭಿ ಕ್ಲಿನಿಕ್ಗೆ ಮಾತು ಬರ್ತಾ ಇಲ್ಲ ಅಂತ ಕರ್ಕೊಂಡು ಬಂದಾಗ ಏನೇನು ಪರೀಕ್ಷೆಗಳನ್ನ ಮಾಡ್ತಾರೆ ಇಲ್ಲಿ ಹಾಗಿದ್ರೆ?
ಹ್ಮ್ ಮಾತು ಅಂದಾಗ ಮಾತು ಅರ್ಥ ಆಗುತ್ತಾ ಅಂತ ನೋಡ್ಬೇಕು, ಮಾತು ಆಡ್ತಾರಾ ಅಂತ ನೋಡ್ಬೇಕು, ಓದು ಬರಹ ಬಂದ್ರೆ ಓದಿ ಅರ್ಥ ಮಾಡ್ಕೋತಾರಾ ಅಂತ. ಕೆಲವರಲ್ಲಿ ಏನಾಗತ್ತೆ ಅಂದ್ರೆ ಬರೀ ಓದ್ತಾ ಇರ್ತಾರೆ, ಅರ್ಥ ಆಗದೆ ಇರ್ಬೋದು. ಸೊ ಬರೀ ಓದೋದಲ್ಲ, ಓದಿ ಅರ್ಥ ಆಗತ್ತಾ ಅನ್ನೋದನ್ನ ನಾವು ನೋಡ್ಬೇಕಾಗತ್ತೆ. ಅದೇ ರೀತಿ ಕಾಪಿ ಮಾಡಬಹುದು, ನೋಡ್ಕೊಂಡು ಪುನರ್ ಅದೇ ತರ ಅವ್ರು ಬರೀತಾರೆ, ಬಟ್ ಅವರು ಇವಾಗ ಅರ್ಥ ಆಗಿದೆಯಾ ಇಲ್ವಾ ಅನ್ನೋದನ್ನ ಪರೀಕ್ಷೆ ಮಾಡ್ಬೇಕು.
ಅದು ಅರ್ಥ ಆಗಿದೆಯಾ ಯೋಚನೆ ಮಾಡ್ಬೇಕಾಯ್ತು
ಸೊ ಈ ಎಲ್ಲಾ ಮೊಡ್ಯಾಲಿಟೀಸ್ ಅಲ್ಲೂ ನಾವು ಪರೀಕ್ಷೆ ಮಾಡ್ಬೇಕು. ಎರಡು ಮೂರು ಭಾಷೆ ಗೊತ್ತಿದ್ರೆ ಎರಡು ಭಾಷೆನಲ್ಲಿ ಮಾಡ್ತೀವಿ ಸಾಮಾನ್ಯವಾಗಿ. ನಂತರ ಅದರ ತರಬೇತಿ ಸ್ಟಾರ್ಟ್ ಆಗತ್ತೆ.
ಅದಕ್ಕೆ ಚಿಕ್ ಹಾ ಹಾ.
ಸೊ ಇದು ಕೆಲವು ದಿನ ಇರ್ಬೋದು, ವರ್ಷಾನ್ಗಟ್ಲೆ ಇರ್ಬೋದು, ಬಟ್ ಕಂಟಿನ್ಯೂ ಮಾಡಬೇಕು. ಯಾಕಂದ್ರೆ ಆ ವ್ಯಕ್ತಿನ ಎಷ್ಟು ನಮ್ಮ ಸಮಾಜದಲ್ಲಿ ವಾಪಸ್ ಬೇರೆಯವ್ರ ಜೊತೆ ಅವ್ರಿಗೆ ಈಸಿಯಾಗಿ ಬೆರೆಯಕ್ಕಾಗುತ್ತೋ ಅಷ್ಟು ಥೆರಪಿ ಮೂಲಕ ಸಹಾಯ ನಾವು ಮಾಡ್ತೇವೆ.
ಈ ತರಬೇತಿಯನ್ನ ನಿಮ್ಮ ಬ್ರೈನ್ health ಕ್ಲಿನಿಕ್ ಅಲ್ಲಿ ತೆಗೆದುಕೊಂಡ ನಂತರ ಕುಟುಂಬದ ಪಾತ್ರ ಕೂಡ ಇಲ್ಲಿ ಸಾಕಷ್ಟು ಇರುತ್ತೆ.
ತುಂಬಾ ಮುಖ್ಯ. ಯಾಕಂದ್ರೆ ನಾವು ಕೆಲವು ಹೇಳೋದನ್ನ ಅವರೇ ಮಾಡ್ಬೇಕಾಗತ್ತೆ. ಒಂದು ಹತ್ತು ವಾಕ್ಯಗಳಿದೆ, ಇದನ್ನ ಅರ್ಥ ಮಾಡಿಸಿ ಅಂದಾಗ ಅವ್ರಿಗೆ ಅರ್ಥ ಆಗಲ್ಲ. ಸೊ ವ್ಯಕ್ತಿ ತನ್ನಷ್ಟಕ್ಕೆ ಮಾತಾಡಕ್ ಆಗಲ್ಲ, ತಾನು ಅರ್ಥ ಆಗಿದ್ದು ಅದು ಸರಿನಾ ತಪ್ಪಾ ಅಂತ ವ್ಯತ್ಯಾಸ ಗೊತ್ತಾಗಲ್ಲ ಆ ವ್ಯಕ್ತಿ. ಸೊ ಹಾಗಾಗಿ ಅವ್ರ ಜೊತೆ ಇರೋರು, ಸಂಬಂಧಿಕರು, ನೈಬರ್ಸು, ಫ್ರೆಂಡ್ಸು ತುಂಬಾ ಮುಖ್ಯ.
ಸಮುದಾಯದ ಪಾತ್ರ ಕೂಡ ಬಹಳ ಮುಖ್ಯ ಆಗುತ್ತೆ ಇದರಲ್ಲಿ.
ಓ ಎಸ್, ತುಂಬಾ ಮುಖ್ಯ ಆಗತ್ತೆ. ನಾವು ಯಾವ ರೀತಿ ಬೇರೆಯವರು ಇವ್ರ ಜೊತೆ ಯಾವ ರೀತಿ ಮಾತನಾಡಿ ಮತ್ತೆ ಅರ್ಥ ಮಾಡಿಸ್ಬೋದು ಅನ್ನೋದನ್ನ ತುಂಬಾ ಮುಖ್ಯ ಆಗತ್ತೆ. ಹಾಗಾಗಿ ಎಲ್ರನ್ನೂ ಕೂರಿಸಿ ನಾವು ಅರ್ಥ ಮಾಡಿಸ್ತೀವಿ, ಈ ತೊಂದರೆ ಏನಾಗಿದೆ ಈ ವ್ಯಕ್ತಿಗೆ.
ಅಂದ್ರೆ ಇಲ್ಲಿ ಸಮಾಲೋಚನೆ ಕೂಡ ಇರುತ್ತೆ ಕುಟುಂಬದವರಿಗೆ.
ಲಕ್ವ. ಹೌದೌದು
ಇವೆಲ್ಲದಕ್ಕೂ ನಿಮ್ಮ ಬ್ರೈನ್ health ಕ್ಲಿನಿಕ್ ಅಲ್ಲಿ ಇರುವಂತವರಿಗೆ ವಿಶೇಷವಾದಂತಹ ತರಬೇತಿಯನ್ನು ಕೊಟ್ಟಿದ್ದೀರಾ ಹಾಗಿದ್ರೆ?
ಹೌದು. ಏನಂದ್ರೆ ಫಸ್ಟ್ ಆಫ್ ಆಲ್ ಅವರು ವಾಕ್ ಮತ್ತು ಶ್ರವಣ ವೃತ್ತಿಯ ಅವರೊಂದು ಸ್ಪೆಷಲೈಸ್ಡ್ ಕೋರ್ಸೇ ಮಾಡಿದ್ದಾರೆ. ಸೊ ಹಾಗಾಗಿ they are all trained. So ಯಾಕಂದ್ರೆ ಇಲ್ಲಿ ಬರೋರ್ದು ಜನ ತುಂಬಾ ವೆರೈಟಿ ಇರುತ್ತೆ. ಸೊ ಹಾಗಾಗಿ ಅವ್ರಿಗೆ ಒಂದೆರಡು ದಿನ ಒಂದು ಟ್ರೈನಿಂಗ್ ಕೊಡ್ತೀವಿ. ಅದು ಆಲ್ರೆಡಿ ಅವ್ರ ಕೋರ್ಸಲ್ಲಿ ಓದಿರ್ತಾರೆ. ಸೊ ಇವಾಗ ಮತ್ತೆ ಆ ಟ್ರೈನಿಂಗ್ ಅಲ್ಲಿ ಇನ್ನೊಂದ್ ಸ್ವಲ್ಪ ಅವ್ರಿಗೆ ಹೇಳಿ ಯಾವ ರೀತಿ ಮಾಡಬೇಕು ಅನ್ನೋದನ್ನ ಇನ್ಫಾರ್ಮೇಶನ್ ಕೊಡ್ತೀವಿ.
ಈಗ ಮೂವತ್ತೆರಡು ಜಿಲ್ಲೆಗಳಲ್ಲೂ ಕೂಡ ನಿಮ್ಮ ಬ್ರೈನ್ health ಕ್ಲಿನಿಕ್ ಕಭಿ ಶುರು ಮಾಡಿದ್ದೀರಾ. ಈ ಎಲ್ಲಾ ನಿಮ್ಮ ಬ್ರೈನ್ health ಕ್ಲಿನಿಕ್ ಅಲ್ಲೂ ಕೂಡ ಸ್ಪೀಚ್ ಲ್ಯಾಂಗ್ವೇಜ್ ಪೆಥಾಲಜಿಸ್ಟ್ಗಳು ಇದ್ದಾರಾ?
ಹೌದು ಹೌದು. ಇಲ್ಲ, ಎಲ್ಲದರಲ್ಲೂ ಇಲ್ಲ, ಹದಿನೇಳು ಜಿಲ್ಲಾಗಳಲ್ಲಿ ಇದ್ದಾರೆ.
ಉಳಿದ ಜಿಲ್ಲೆಗಳಲ್ಲಿ ಈಗ ಮತ್ತೆ ನೇಮಕ ಮಾಡ್ಕೋಬೇಕಾಗಿದೆ ನೀವು.
ಇವಾಗ ಮತ್ತೆ ಹೌದು ಹೌದು ಮಾಡ್ಕೋಬೇಕು. ಇವ್ರು ಏನ್ ಮಾಡ್ತಾರೆ ಅಂದ್ರೆ ಬರೀ ಔಟ್ ಪೇಷಂಟ್ ಅಲ್ಲ, ಅಲ್ಲಿ ಇನ್ ಪೇಷಂಟ್ಸ್ ಅನ್ನು ನೋಡ್ತಾರೆ ಅವರು. ಅಲ್ಲಿ ವಾರ್ಡ್ಗೆ ಹೋಗಿ ಪೇಷಂಟ್ಸ್ ನ ನೋಡಿ ಅಲ್ಲಿನೇ ತರಬೇತಿ ಶುರು ಮಾಡಿ ಮುಂದುವರಿತಾರೆ. ಸೊ ಆಮೇಲೆ ಏನಾಗುತ್ತೆ ಅಂತಂದ್ರೆ ಅವ್ರು ಮತ್ತೆ ಡಿಸ್ಚಾರ್ಜ್ ಆದಾಗ ಪೇಷಂಟ್ ಮತ್ತೆ ಬರ್ತಾರೆ. ಸೊ ಫಾಲೋ ಅಪ್ ಅಂತ ಕರಿತೀವಲ್ಲ ಮತ್ತೆ. ಸೊ ಆವಾಗ ಮತ್ತೆ ಯಾವ ರೀತಿ ಇದ್ದಾರೆ, ಯಾವ ಸ್ಟೇಜ್ ಅಲ್ಲಿ ಇದ್ದಾರೆ ಈಗ, ಸೊ ಅಲ್ಲಿಂದ ಮುಂದುವರಿತಾರೆ. ಸೊ ಪ್ರತಿಯೊಂದು ತುಂಬಾ ಮುಖ್ಯ.
ಅಂದ್ರೆ ಇದರಲ್ಲಿ ಫಾಲೋ ಅಪ್ ಬಹಳ ಮುಖ್ಯ ಆಗುತ್ತೆ.
ನಾ ಹೇಳದ್ನಲ್ಲ, ಒಂದು ವ್ಯಕ್ತಿ ಇಷ್ಟೊಂದು ಮಾತಾಡಿ ಒಂದು ಜೀವನ ನಡೆಸ್ತಾ ಇದ್ರು ಆ ವ್ಯಕ್ತಿಗೆ ಪ್ರತಿಯೊಂದು ತೊಂದರೆ ಆಗಿರುತ್ತೆ. ಸೊ ಹಾಗಾಗಿ ಮತ್ತೆ ಅವರನ್ನ ವಾಪಸ್ ಪುನರ್ವಸತಿ ಕೊಟ್ರೆ ಅವ್ರಿಗೆ ಸಾಕಷ್ಟು ಇಂಪ್ರೂವ್ಮೆಂಟ್ ನಾವು ನೋಡ್ತೇವೆ ಅದರಲ್ಲಿ.
ಆಹಾ. ಈಗ ಪಾರ್ಶ್ವವಾಯು ಬಂದವರಿಗೆ ಈ ಮಾತಿನ ತೊಂದರೆ ಬಗ್ಗೆ ಮಾತಾಡಿದ್ವಿ.
ಹ್ಮ್ ಹ್ಮ್
ಈ ಡಿಮೆನ್ಷಿಯಾ ಇದ್ದಾಗ, ಮರವಿನ ಕಾಯಿಲೆ ಇದ್ದಾಗಲೂ ಸಹ ಈ ತರಹದ ಮಾತಿನ ತೊಂದರೆ, ಭಾಷೆ ತೊಂದರೆ ಬರುತ್ತೆ ಅಲ್ವೇ?
ಖಂಡಿತ ಖಂಡಿತ ಬರುತ್ತೆ.
ಅಂತಹ ಸಂದರ್ಭದಲ್ಲಿ ಇದೇ ತರಹ ಪರೀಕ್ಷೆಗಳನ್ನ, ತರಬೇತಿಯನ್ನ ಕೊಡ್ತೀರಾ ಅಥವಾ ಅದಕ್ಕೆ ಬೇರೆ ತರಹ ಇರುತ್ತಾ?
ಹೌದು, ಪರೀಕ್ಷೆ ಸ್ವಲ್ಪ ಪರೀಕ್ಷೆಗಳು ಬೇರೆ ತರ ಇರುತ್ತೆ, ತರಬೇತಿನೂ ಬೇರೆ ರೀತಿ ಇರುತ್ತೆ. ಯಾಕೆಂದ್ರೆ ಮರು ಇರುತ್ತೆ. ಸೊ ಹಾಗಾಗಿ ನಾವು ಈ ಲಕ್ವಾ ಹೊಡೆದ ನಂತರ ಸುಲಭವಾಗಿದಿಂದ ನಾವು ಕ್ಲಿಷ್ಟವಾದ ವಾಕ್ಯಗಳಲ್ಲಿ ಅರ್ಥ ಮಾಡಿಸೋದು ಮಾಡ್ಬೋದು. ಬಟ್ ಡಿಮೆನ್ಷಿಯಾ ಅನ್ನೋರಿಗೆ ಕಷ್ಟವಾದ ವಾಕ್ಯಗಳಿಂದ ನಾವು ಅದನ್ನ ಸಿಂಪ್ಲಿಫೈ ಮಾಡ್ಬೇಕಾಗತ್ತೆ, ಇಲ್ಲದ್ರೆ ಅರ್ಥ ಆಗಲ್ಲ ಅವರಿಗೆ. ಸೊ ಹಾಗಾಗಿ there is a huge difference ಈ ಟ್ರೀಟ್ಮೆಂಟ್ ಸ್ಟ್ರಾಟಜೀಸ್ ಅಲ್ಲಿ. ನಾವು
ಇನ್ನ ಬೇರೆ ಯಾವ ಯಾವ ಕಾಯಿಲೆಗಳಿಗೆ ಈ ಮಾತು ಮತ್ತು ಭಾಷೆಗೆ ಸಂಬಂಧಪಟ್ಟ ಹಾಗೆ ನಿಮ್ಮ ಬ್ರೈನ್ health ಕ್ಲಿನಿಕ್ ಅಲ್ಲಿ ಚಿಕಿತ್ಸೆ ಸಿಗಬಹುದು?
ಕೆಲವು ಮಕ್ಕಳಲ್ಲಿ ಫಿಟ್ಸ್ ಇರ್ಬೋದು, ಸೀಜರ್ಸ್ ಇರ್ಬೋದು. ಸೊ ಅವರಿಗೆ ಮಾತಲ್ಲಿ ತೊಂದರೆಗಳು ಆಗ್ಬೋದು. ಸೊ ಅಥವಾ ಮಕ್ಕಳಲ್ಲಿ ಸ್ಟ್ರೋಕು, ಅಥವಾ ದೊಡ್ಡವರಲ್ಲಿ ಇವಾಗ ಪಾರ್ಕಿನ್ಸನ್ಸ್ ಅಂತ ಹೇಳ್ತೀವಿ, ಅದು ಮತ್ತೆ ನರಶಕ್ತಿ ತೊಂದರೆ ಆಗಿ ಮತ್ತೆ ಈ ರೀತಿ ಆಗುತ್ತೆ. ಅದಲ್ದೇನೆ ಅವ್ರಿಗೆ ಈಗ ಹಂಟಿಂಗ್ಟನ್ಸ್ ಡಿಸೀಸ್ ಅಂತ ಹೇಳ್ತೀವಿ. ಸೊ ಅವರಲ್ಲಿ ನರಶಕ್ತಿ ತೊಂದರೆ ಆಗಿ ಮತ್ತೆ ಮಾತಲ್ಲಿ ತೊಂದರೆ ಆಗುತ್ತೆ ಅವ್ರಿಗೆ. ಮೋರ್ ಡಿಸಾರ್ಥ್ರಿ ಅಂತ ಕರಿತೀವಿ ಅವ್ರಿಗೆ. ಸೊ ಮಾತಲ್ಲಿ ತೊಂದರೆ ಆಗುತ್ತೆ, ಕ್ರಮೇಣ ಅವ್ರಿಗೆ ಭಾಷಾ ತೊಂದರೆನೂ ಆಗುತ್ತೆ. ಅದಲ್ದೇನೆ A L S, motor neuron disease, amyotrophic lateral sclerosis. So ಇವರಲ್ಲಿ ಮತ್ತೆ ನರಕ್ಷೀಣತೆ ಆಗಿ ಏನಾಗತ್ತೆ ಅಂದ್ರೆ ಮಾತಲ್ಲಿ ತೊಂದರೆ ಆಗತ್ತೆ, ಅವರಲ್ಲೂ ಸಹ ನೋಡ್ತೇವೆ. ಸೊ ಈ ತರ ಹಲವಾರು ಎಲ್ಲ ಮಿದಳು.
ಎಲ್ಲದಕ್ಕೂ ಮೂಲ ಮೆದುಳಿನಲ್ಲಿ ಆಗುವಂತಹ ತೊಂದರೆಗಳು, ಅದನ್ನು ಗಮನಿಸಬೇಕು.
ಹೌದು ಹೌದು
ಮಾತು ಬರಲಿಲ್ಲ, ನಾಲ್ಗೆ ಹೊರಳಲಿಲ್ಲ ಅಂತಂದ್ರೆ ತೊಂದರೆ ಇರೋದು ಬಾಯಿನಲ್ಲ, ಮೆದುಳಿನಲ್ಲಿ. ಅದಕ್ಕೆ ಚಿಕಿತ್ಸೆಯನ್ನ ಕೊಡಬೇಕಾಗತ್ತೆ, ಅದಕ್ಕೆ ತರಬೇತಿಯನ್ನ ಕೊಡಬೇಕಾಗತ್ತೆ. ಯಾವ ರೀತಿ ಮತ್ತೆ ಅವರು ಮಾತಾಡಬೇಕು, ಯಾವ ರೀತಿ ಭಾಷೆಯನ್ನು ಉಪಯೋಗಿಸಬೇಕು ಅನ್ನೋದು.
ಹೌದು ಹೌದು ಫಸ್ಟು ನರದಲ್ಲಿ ತೊಂದರೆ ಇದೆಯಾ ಅಥವಾ ಬೇರೆ ಅಂಗಾಂಗಗಳಲ್ಲಿ ತೊಂದರೆ ಇದೆಯಾ ಅನ್ನೋದನ್ನ ನಾವು ನೋಡ್ಕೋಬೇಕು. ಇವಾಗ ಸೀಳು ತುಟಿ ಇದ್ರೆ ಸೊ ಅದಕ್ಕೆ ಬೇರೆ ರೀತಿಯ ಟ್ರೀಟ್ಮೆಂಟ್ ಇರುತ್ತೆ. ಸೊ ನಾವು ಇದು ಖಡಾಖಂಡಿತವಾಗಿ ಇವಾಗ ನಾವು ಮಾತಾಡ್ತಾ ಇರೋದು ಜಾಸ್ತಿ ನರಮಂಡಲ ತೊಂದರೆ ಆಗಿ ಮಾತಿನ ತೊಂದರೆ.
ಹಾ,
ಹಾಗಾಗಿ ಇವಾಗ ಕೆಲವು ಸಲ ಏನಾಗತ್ತೆ ಅಂದ್ರೆ ಧ್ವನಿಯಲ್ಲಿ ವ್ಯತ್ಯಾಸಗಳು ಆಗ್ಬೋದು, ಪ್ಯಾರಾಲಿಸಿಸ್, ವೋಕಲ್ ಕಾರ್ಡ್ ಪ್ಯಾರಾಲಿಸಿಸ್ ಅಂತ ಹೇಳ್ತೀವಿ. ಸೊ ಈ ಧ್ವನಿ ತಂತಿಗಳಲ್ಲಿ ಒಂದು ಕೆಲಸ ಮಾಡಲ್ಲ ಅಥವಾ ಎರಡು ಕೆಲಸ ಮಾಡದೇ ಇರ್ಬೋದು. ಸೊ ಧ್ವನಿ ಉತ್ಪತ್ತಿ ಆಗದೆ ಇರ್ಬೋದು. ಸೊ ಅದು ನರದಲ್ಲಿ ತೊಂದರೆ ಆಗಿ ಈ ತರ ಆಗಿರುತ್ತೆ. ಸೊ ಅವರಿಗೆ ಬೇರೆ ರೀತಿ, ಪಾರ್ಕಿನ್ಸನ್ಸ್ ಅಲ್ಲಿ ಬೇರೆ ತರ ಮಾತು, ಮಾತಿನ ಲಕ್ಷಣಗಳು ಹೇಗಿರುತ್ತೋ ಅದ್ರ ಮೇಲೆ ನಾವು ತರಬೇತಿ ಕೊಡ್ತೇವೆ. ಸೊ ಮಾತು ಮತ್ತೆ ಅದೇ ತರ ಭಾಷೆಯಲ್ಲಿ ಯಾವ ರೀತಿ ಅದರ ಲಕ್ಷಣ ನೋಡಿ ಮತ್ತೆ ನಾವು ತರಬೇತಿ ಕೊಡ್ತೇವೆ. ಕೆಲವರಿಗೆ ಅರ್ಥ ಆಗತ್ತೆ ಚೆನ್ನಾಗಿ, ಆದ್ರೆ ಪದಗಳು ಹೇಳದೇ ಇರ್ಬೋದು. ಇವಾಗ ಮೆಲೋಡಿಕ್ ಇಂಟೋನೇಷನ್ ಟೆಕ್ನಿಕ್ ಅಂತ ಇದೆ, ಇದು ಮ್ಯೂಸಿಕ್ ಬೇಸ್ಡ್. ಮ್ಯೂಸಿಕ್ ಗಿಂತ ಆಕ್ಚುಲಿ ಲಯ ಮತ್ತೆ ಏರಿಳಿತ, ಸೊ ಟೋನಲ್ ಪ್ಯಾಟರ್ನ್ಸ್ ಅಂತ ಹೇಳ್ತೇವೆ. ಆಮೇಲೆ ಲಯ, ರಿದಮ್, ಇದ್ರ ಎರಡು ಮುಖ್ಯ, ಮಾತಲ್ಲೂ ಇದೆ. ಸೊ ಇದನ್ನು ಉಪಯೋಗಿಸಿ ನಾವು ಮಾಡ್ತೇವೆ. ಇದು ಸೆವೆಂಟೀಸ್ ಇಂದಾನೇ ನಾವು ಉಪಯೋಗಿಸ್ತಾ ಬರ್ತಾ ಇದೀವಿ. ಸೊ ಕೆಲವರಿಗೆ ಲಕ್ವಾದ ನಂತರ ಬರೀ ಮಾತಲ್ಲಿ ತೊಂದರೆ ಇದ್ರೆ ಇದನ್ನು ಉಪಯೋಗಿಸಬಹುದು. ಸೊ ಬಟ್ ಅದು ಸಾಕಷ್ಟು ಟೈಮ್ ಹಿಡಿಯುತ್ತೆ. ಸೊ ಅವ್ರು ಬರ್ತಾ ಇರ್ಬೇಕು ಫಾಲೋ ಅಪ್ಗೆ. ಮತ್ತೆ ನೀವು ಹೇಳಿದ್ರಲ್ಲ, ಇವ್ರ ಫ್ಯಾಮಿಲಿ ಮೆಂಬರ್ಸು ಕೋಆಪರೇಟ್ ಮಾಡಬೇಕು, ಇಲ್ಲದಿದ್ರೆ ಅದು ತುಂಬಾ ಇಂಪಾರ್ಟೆಂಟ್.
ಸಮುದಾಯದ ಪಾತ್ರ, ಕುಟುಂಬದ ಪಾತ್ರ ಬಹಳಷ್ಟು ಇರುತ್ತೆ.
ಹೌದು,
ಕಳೆದ ಬಾರಿ ಮತ್ತೊಂದು ವಿಷಯ ಮಾತಾಡಿದ್ವಿ ಡಾಕ್ಟರ್ ಯಾಮಿನಿ ಅವರೇ, ಕೆಲವರಿಗೆ ನುಂಗೋದಕ್ಕೆ ಕಷ್ಟ ಆಗುತ್ತೆ. ಅವರಿಗೆ ನಿಮ್ಮ ಬ್ರೈನ್ health ಕ್ಲಿನಿಕ್ಗೆ ಕರ್ಕೊಂಡು ಬಂದ್ರೆ ಅಲ್ಲಿ ಯಾವ ರೀತಿ ತರಬೇತಿ, ಚಿಕಿತ್ಸೆ ಏನ್ ಕೊಡ್ತೀರಾ?
ಅವರಲ್ಲಿ ಮುಖ್ಯವಾಗಿ ಏನ್ ನೋಡ್ತೀವಿ ಅಂತಂದ್ರೆ ಜೊಲ್ ಸುರಿತಾ ಇದೆಯಾ ಅಥವಾ ಅಗಿಯಕ್ಕಾಗಲ್ವಾ, ಬಾಯಿ ಗಂಟಲಿ ಅಂಗಾಂಗಗಳಲ್ಲಿ ಎಲ್ಲಿ ತೊಂದರೆ ಇದೆ, ಮಿದುಳಲ್ಲಿ ಎಲ್ಲಿ ತೊಂದರೆ ಇದೆ ಅನ್ನೋದನ್ನ ನಾವು ಗಮನಿಸಬೇಕು. ಏನ್ ಡಯಾಗ್ನೋಸಿಸ್ ಇದೆ ಅನ್ನೋದನ್ನ ಮುಂಚೆ ನೋಡಿ. ಇದು ಯಾಕ್ ಬೇಕಾಗತ್ತೆ ಅಂತಂದ್ರೆ ಇವಾಗ ನೆತ್ತಿ ಹತ್ತತ್ತೆ ಅನ್ನೋದು ಒಂದು ತುಂಬಾ ಕಾಮನ್ ಆಗಿ ನಾವು ಕೇಳ್ತಿರ್ತೇವೆ ಅಲ್ವಾ.
ಹೌದು,
ಸೊ ಇದು ನೆತ್ತಿಗೆ ಹತ್ತಬಾರ್ದು ಜಾಸ್ತಿ. ನೆತ್ತಿಗೆ ಹತ್ತೋದು ಯಾಕೆ ಅಂತಂದ್ರೆ ಅನ್ನ ಅಥವಾ ನೀರಿನ ಅಂಶ ಗಾಳಿನಾಳದಲ್ಲಿ ಹೋಗಿ ಆವಾಗ ನೆತ್ತಿಗೆ ಹತ್ತತ್ತೆ. ಇದು ಹೆಚ್ಚಾದ್ರೆ ಏನಾಗತ್ತೆ, ಆವಾಗ ಲಂಗ್ಸ್ಗೆ ಅಫೆಕ್ಟ್ ಆಗಿ ನಿಮೋನಿಯಾ ಬರ್ಬೋದು, ಇನ್ಫೆಕ್ಷನ್ ಆಗಿ ನಿಮೋನಿಯಾ ಬರ್ಬೋದು. ಸೊ ಅದನ್ನ ಪ್ರಿವೆಂಟ್ ಮಾಡಬೇಕು, ತಡೆಗಟ್ಟಬೇಕು ನಾವು. ಸೊ ಹಾಗಾಗಿ ನೆತ್ತಿಗೆ ಹತ್ತದೇನೆ ನುಂಗಕ್ಕಾಗತ್ತಾ ಅವರಿಗೆ, ನೀರೇ ಇರ್ಲಿ ಅಥವಾ ಬೇರೆ ಸಾಲಿಡೇ ಇರ್ಲಿ, ಸೊ ಅದನ್ನ ಮಾಡ್ಬೋದಾ ಅನ್ನೋದನ್ನ ಆಕ್ಚುಲಿ ನಾವೇನ್ ಮಾಡ್ತೀವಿ ಪರೀಕ್ಷೆನಲ್ಲಿ ಒಂದು ಅಂತಾರಾಷ್ಟ್ರೀಯ ಆಹಾರ ಪದ್ಧತಿ ಅಂತ ಇದೆ. ಸೊ ಅಂದ್ರೆ there are seven types. Zero ಅಂದ್ರೆ ತುಂಬಾ ತೆಳುವು ಇರೋದು, ಅಂದ್ರೆ ನೀರು, ಅಂದ್ರೆ ಮಾಮೂಲು ಊಟ ಅಂದ್ರೆ number seven food, regular food ಆಹಾರ ಅದು ಸೆವೆನ್. ಸೊ ಇದರಲ್ಲಿ ಬೇರೆ ಬೇರೆ ಈಗ ಲೆವೆಲ್ ಫೋರ್ ಅಥವಾ ಲೆವೆಲ್ ತ್ರೀ ಅಂತ ಇದ್ರೆ ಅದು ಸ್ವಲ್ಪ ಒಂಥರ ತುಂಬಾ ಗಟ್ಟಿ ಆಯ್ತು, ಸ್ವಲ್ಪ ನೀರಿನ ತರ ಇರುತ್ತೆ, ಸೆಮಿ ಫ್ಲೂಯಿಡ್ ಅಂತ ಹೇಳ್ತೇವೆ.
ಸೆಮಿ ಫ್ಲೂಯಿಡ್.
ಎಲ್ಲಾ ವೆರೈಟಿ ಆಫ್ ಆಹಾರನ ಟ್ರೈ ಮಾಡಿ ಯಾವ್ದ್ರಲ್ಲಿ ತೊಂದರೆ ಇದೆ ಅನ್ನೋದನ್ನ ಗಮನಿಸ್ತೀವಿ. ನಂತರ ಅದಕ್ಕೆ ತರಬೇತಿಗಳು ಇರೋದು.
ಒಟ್ಟಿನಲ್ಲಿ ಈ ನಿಮ್ಮ ಬ್ರೈನ್ health ಕ್ಲಿನಿಕ್ಗಳು ಜನರ ಮನೆಯ ಹತ್ತಿರಾನೇ ಮಾತಿನಲ್ಲಿ ಭಾಷೆಯಲ್ಲಿ ಏನಾದರೂ ತೊಂದರೆ ಆದರೆ ಅವ್ರಿಗೆ ನೆರವಾಗೋದಕ್ಕೆ ತೆರೆದುಕೊಂಡಿದೆ.
ಹೌದು,
ಮೆದುಳಿಗೆ ಸಂಬಂಧಪಟ್ಟಂತಹ ಒಂದಿಷ್ಟು ಕಾಯಿಲೆಗಳಿಗೆ ಅಲ್ಲಿ ಪ್ರಾಥಮಿಕ ಹಂತದ ಚಿಕಿತ್ಸೆಗಳು ಸಿಗುತ್ತೆ. ಮಾತಾಡ್ತಾನೆ ಈ ಮಾತಿನ ತೊಂದರೆಗಳ ಬಗ್ಗೆ ಸಾಕಷ್ಟು ಮಾತಾಡ್ಬಿಟ್ಟಿದೀವಿ. ಕೇಳುಗರಿಗೂ ಕೂಡ ಇದು ಅರ್ಥ ಆಗಿದೆ ಅಂತ ನಾವು ಭಾವಿಸ್ತೇವೆ. ಇದನ್ನ ನಮ್ಮ ಬ್ರೈನ್ health ಕ್ಲಿನಿಕ್ಗಳನ್ನ ಅವರು ಕೂಡ ಉಪಯೋಗಿಸ್ಕೊಳ್ತಾರೆ ಅಂತ ಭಾವಿಸೋಣ. ಸಾಕಷ್ಟು ಮಾಹಿತಿಯನ್ನು ಇವತ್ತಿನ ನಮ್ಮ ಕಭಿ ಸರಣಿಯಲ್ಲಿ ಕೊಟ್ಟಿದ್ದೀರಾ. ಎಲ್ಲ ಮಾಹಿತಿಗೆ ನಮ್ಮ ಕೇಳುಗರ ಪರವಾಗಿ ಧನ್ಯವಾದಗಳು. ನಮಸ್ಕಾರ ಡಾಕ್ಟರ್ ಯಾಮಿನಿಯವರೇ.
ನಮಸ್ಕಾರ, ತುಂಬಾ thanks.
Kabhi ಸರಣಿಯ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಲು ವಾಟ್ಸ್ಆಪ್ ಸಂಖ್ಯೆ ಒಂಬತ್ತು ಎಂಟು ಐದು ಒಂದು ಆರು ಏಳು ಮೂರು ಆರು ಏಳು ಸೊನ್ನೆ eight nine five one six seven three six seven zero ಈ ನಂಬರ್ಗೆ ವಾಟ್ಸ್ಆಪ್ ಸಂದೇಶಗಳನ್ನು ಮಾತ್ರ ಕಳುಹಿಸಿ, ಕರೆ ಮಾಡುವ ಪ್ರಯತ್ನ ಬೇಡ.
Karnataka brain health initiative Kabhi ಸರಣಿ ಕೇಳಿದಿರಿ. ಭಾಗವಹಿಸಿದ್ದವರು
Doctor B K Yamini, professor, department of speech pathology and audiology, NIMHANS, Bengaluru. ಇವರೊಂದಿಗೆ ಎಂಎಸ್ ಅನುಪಮಾ.
ಪ್ರಾಯೋಜಕರು ಕರ್ನಾಟಕ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಸಹಯೋಗ ನಿಮ್ಹಾನ್ಸ್ ಬೆಂಗಳೂರು. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ akashavani ವಾಣಿಜ್ಯ ಪ್ರಸಾರ ಕೇಂದ್ರದ ಕೊಡುಗೆ.